ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ನಮ್ಮ ದೇಶದ ಒಂದು ಪುಣ್ಯಕ್ಷೇತ್ರ ಅಂತಲೇ ಹೇಳ್ಬೋದು, ಸಿಗಂದೂರಿನ ಚೌಡೇಶ್ವರಿ ಹೋಗ್ತಕ್ಕಂಥ ಒಂದು ಸೇತುವೆ. ನಾವು ಮುಂಚೆ ಹೊಳೆ ಬಾಗಿಲಿಂದ ಲಾಂಚ್ ಮೂಲಕ ನಾವು ಹೋಗ್ತಾ ಇದ್ದೋ ತಂದೆಯವರೇ. ಲಾಂಚ್ ಮೂಲಕ ಹೋಗಬೇಕಾದ್ರೆ ಒಂದು ಲಾಂಚ್ ಸಾಕಾಗ್ತಿರ್ಲಿಲ್ಲ. ಅಂಥ ಒಂದು ಸೇತುವೆಯನ್ನು ಸನ್ಮಾನ್ಯ ರಾಜಕೀಯ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಸಾಧಕರಾಗಿರ್ತಕ್ಕಂಥ BS ಯಡಿಯೂರಪ್ಪನವರು, ಅದೇ ರೀತಿ ಸಂಸದರಾಗಿರ್ತಕ್ಕಂಥ BY Raghavendra ಅವರು, ಹಾಗೆಯೇ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕ ಅವರು, ಹಾಲಪ್ಪನವರು, ಅವರೆಲ್ಲ ಕೇಂದ್ರ ಸರ್ಕಾರದ ಬಹಳ ದೊಡ್ಡ ಸಾಧನೆ ಅಂತ ಹೇಳ್ಬೋದು. ಏಷ್ಯಾ ಖಂಡದಲ್ಲೇ ಎರಡನೆಯ ಅತಿ ದೊಡ್ಡ ಸೇತುವೆಯ ಉದ್ಘಾಟನೆ ಈ ದಿನ ನಾವೆಲ್ಲರೂ ಕೂಡ ಹೋಗ್ತಾ ಇದ್ದೇವೆ. ನಾವು ಒಂದು ಬಸ್ಸು ಜನ ಇವತ್ತು ನಮ್ಮ ಶಕ್ತಿ ಕೇಂದ್ರದಿಂದ ಒಂದು ಅನೇಕ ಬಸ್ಸುಗಳಿಂದ ಹೋಗ್ತಾ ಇದೆ. ನಾವೆಲ್ಲರೂ ಕೂಡ ಈ ಗುಡ್ಡೆಕೊಪ್ಪ ಹಾಗೆ ಕೋಣಂದೂರು ಬೇರೆ ಯಾವ ಪಂಚಾಯತಿ, ಈ ಪಂಚಾಯತಿಯ ಎಲ್ಲ ಪ್ರಮುಖರುಗಳು ಎಲ್ಲರೂ ಇದರಲ್ಲಿ ಹೋಗ್ತಾ ಇದ್ದೇವೆ. ಯಾರ್ಯಾರು ಬಂದಿದ್ದಾರೆ ಅಂತೇಳಿ ನಾವು ಅವ್ರನ್ನ ಪರಿಚಯವನ್ನ ಮಾಡ್ತಾ ಇದ್ದೇವೆ. ನಿಮ್ಮ ನಿಮ್ಮ ಹೆಸರು ಹೇಳ್ಕೊಂಬಿಡಿ. ಹೆಸರು ಹೇಳಿ, ನಿಮ್ಮ ಹೆಸರು ಹೇಳಿ. ಹಾಂ.
ಶಿವಶಂಕರ್.
ಸುಷ್ಮಾ ಮಂಜುನಾಥ್.
ಪದ್ಮನಾಭ.
ಜೋರು ಹೇಳಿ ಆಯ್ತಾ?
ಪದ್ಮನವೀನ್.
ನಮ್ಮ ಪ್ರಧಾನ ಪಕ್ಷದ ಜವಾಬ್ದಾರಿ ಹೇಳಿ ನಿಮ್ದು.
ಕಂಟೆ, ಪ್ರಧಾನ ಕಾರ್ಯದರ್ಶಿ, ಮಹಾಶಕ್ತಿ ಕೇಂದ್ರ. ಪ್ರಧಾನ ಕಾರ್ಯದರ್ಶಿ.
ಹೇಳಿದ್ರ? ಸರಿ ಸರಿ. ನಿಮ್ಮ ನಿಮ್ಮ ಹೆಸರು ಹೇಳ್ಕೊಂಬಿಡಿ.
ದೇವಲಾಪುರ ಗ್ರಾಮ ಪಂಚಾಯತ್ ಸದಸ್ಯ.
ಪಕ್ಷದ ಜವಾಬ್ದಾರಿ.
ರತ್ನಾಕರ. ಜನಾರ್ದನ.
ನಿಮ್ದು ಹೇಳಿ.
ವೆಂಕಟೇಶ. ಜನಾರ್ದನ.
ಜನಾರ್ದನ್ ಅವ್ರು ಬಂದಿದ್ದಾರೆ ನೋಡಿ. ಮೇಡಮ್ ಹೇಳಿ ನಿಮ್ಮ ಹೆಸರು, ಜೋರು ಹೇಳಿ.
ಕಾರ್ಯದರ್ಶಿ ಕವಿತಾ ರಮೇಶ್.
ಹೆಸರು ನೆನ್ಪು ಮಾಡ್ಕೊಳ್ಳಿ, ನಿಮ್ಮ ನಿಮ್ಮ ಹೆಸರು, ನಿಮ್ಮ ನಿಮ್ಮ ಹೆಸರು ನೆನ್ಪು ಮಾಡ್ಕೊಳ್ಳಿ. ಬೇಗ ಹೇಳಿ.
ಆರ್ಗ ಗ್ರಾಮ
ನೋಡಿ, ಪಾರ್ಟಿ ಜವಾಬ್ದಾರಿ ಇದ್ರೆ ಹೇಳ್ಬಿಡಿ. ಹೆಸರು ನೆನ್ಪು ಮಾಡ್ಕೊಳ್ರಿ ಬೇಗ.
ರೇವತಿ, ಆರ್ಗ ಗ್ರಾಮ ಪಂಚಾಯತ್ ಸದಸ್ಯೆ.
ನಿಮ್ ಜವಾಬ್ದಾರಿ ಹೇಳಲ್ಲ, ಹೇಳ್ಬಿಡಿ.
ಶಿವಮೊಗ್ಗ ಜಿಲ್ಲೆಯ
ಪದ್ಮಾ ನವೀನ್, ತಾಲೂಕು ಕಾರ್ಯದರ್ಶಿ.
ಸುಷ್ಮಾ ಮಂಜುನಾಥ್, ರಾಜ್ಯ ಮಹಿಳಾ ಮೋರ್ಚಾ ಕಾರ್ಯಕಾರಿಣಿ ಸದಸ್ಯೆ.
ನಿಮ್ದು ಹೇಳಿದ್ರ ನೋಡಿ, ನಿಮ್ಮ ನಿಮ್ಮ ಹೆಸರು ನೆನ್ಪು ಮಾಡ್ಕೊಳ್ಳಿ.
ಹೇಳಿ ಹೇಳ್ರಿ.
ಹೆಸರು ಹೇಳಿ, ಹೆಸರು ಹೇಳಿ ನಿಮ್ದು.
ಗಿರಿರಾಜ್. ಸುರೇಶ ಕುಣಿಗದ್ದೆ, ಬಿಟ್ಟೋಡ್ ಗ್ರಾಮದ ಬೂತ್ ಅಧ್ಯಕ್ಷ.
ರಾತ್ರಿ ಲೈಟ್ ಆಫ್ ಮಾಡ ಚೂರು.
ಆನಂದಮೂರ್ತಿ. ಆನಂದಮೂರ್ತಿ.
ಹಾ, ಜವಾಬ್ದಾರಿ ಹೇಳಿ.
ಬೂತ್ ಅಧ್ಯಕ್ಷರು ಶಿವಕುಮಾರ್ ಆರ್ಗ.
ಶಿವಕುಮಾರ್ ಆರ್ಗ ಬೂತ್ ಅಧ್ಯಕ್ಷರು.
ಆನಂದ್ ಆರ್ಗ. HM Jagadish Holisara booth ಅಧ್ಯಕ್ಷರು.
ಹಾ, ಮಾತಾಡ್ರಿ, ನಿಮ್ಮ ಹತ್ರ ವಿಡಿಯೋ ಹಿಡಿತೀವಿ. ಹೆಸರು ಹೇಳ್ರಿ. ಬೂತ್ ಅಧ್ಯಕ್ಷರು ಚೂಡಾಮಣಿ ಅವರು, ಹೆಸರು ಮರ್ತೋಗಿದೆ ಅವರಿಗೆ. ಹಾ, ಇಲ್ಲಿ ಹೇಳಿ.
ಈಶ್ವರಪ್ಪ ಕಿಕ್ಕೇರಿ.
ಹಾ.
ರಾಘವೇಂದ್ರ ಆರ್ಗ. ರವಿ ಆರ್ಗ.
ಹಾ, ಹೇಳಿದ್ರಾ? ವಿಡಿಯೋ ಆಗ್ತಿದ್ದಾರೆ, ಮಾತಾಡ್ಬಿಡ್ರಿ ಸತೀಶ್. ಹಾ, ಇದು ಪಾರ್ಟಿ ಜವಾಬ್ದಾರಿ ಹೇಳ್ರಿ.
ಮಕ್ಕಿಬೈಲಿನ ಬೂತ್ ಅಧ್ಯಕ್ಷ ಸುಂದರೇಶ್ ಕಂಟಿ.
ಹಾ, ಹೆಸರು ಹೇಳಿ ನಿಮ್ದು. ಇಲ್ಲ, ಇಲ್ಲ, ಬರ್ತೀವಿ ಬರ್ತೀವಿ, ನಿಮ್ಮ ಹತ್ರ ಬರ್ತೀವಿ. ಹಾ, ಇವ್ರು ಡೈರೆಕ್ಟ್ರು, ನಮ್ಮ OBC director. ಅಲ್ಲ, OBC ನಿರ್ದೇಶಕರು ಹೇಳ್ರಿ, ತಾಲೂಕು OBC ನಿರ್ದೇಶಕರು. ಹಾ.
ನೀವು ಹೇಳೋದು ರೆಕಾರ್ಡ್ ಆಗ್ತದೆ.
ನಿಮ್ಮ ಹೆಸರು, ಪಕ್ಷ ಜವಾಬ್ದಾರಿ ಇದ್ರೆ ಹೇಳಿ. ಹಾ ಸರ್, ನಿಮ್ಮ ಇದು ಹೇಳಿ. ರಮೇಶ್.
ಬೂತ್ ಕಮಿಟಿ ಸದಸ್ಯರು ಶಂಕರಪ್ಪ.
ನಿಮ್ದು ಸುಮಾರು ಇದೆಯಲ್ಲ, ಯಾವ್ದು ಒಂದು ಹೇಳಿ.
ಸತೀಶ್ ಶೆಟ್ಟರು, ಕೋಣಂದೂರು ಶಕ್ತಿ ಕೇಂದ್ರದ ಅಧ್ಯಕ್ಷರು.
ರವಿ ಶಂಕರಪುರ ಸದಸ್ಯರು.
ಗಂಗಾಧರ ತಲೋಡ್ಗ, ಶಕ್ತಿ ಕೇಂದ್ರ, ಅರಳಾಪುರ ಶಕ್ತಿ ಕೇಂದ್ರದ ಅಧ್ಯಕ್ಷರು, OBC taluk ಉಪಾಧ್ಯಕ್ಷರು.
ಜ್ಞಾನೇಂದ್ರ ಹುಲೀಸರ.
ನಮಸ್ಕಾರ ರಾಘವೇಂದ್ರ ಅವರೇ. ನಮಸ್ಕಾರ.
ಆಯ್ತು.
ಓಯ್, ಅಧ್ಯಕ್ಷರು.